ಮುಧೋಳದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ರಾಜ್ಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ವಿಶೇಷವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಪದಗ್ರಹಣ ಕಾರ್ಯಕ್ರಮ ಹಾಗೂ ಐಡಿ ವಿತರಣೆ ಕಾರ್ಯಕ್ರಮಕ್ಕೆ ಮುಧೋಳ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ವಿಶೇಷ ಆಹ್ವಾನಿತರು ಮತ್ತು ರಾಜ್ಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಕೆ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದರ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಉದ್ಘಾಟನಾ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಅತ್ಯಂತ ಅವಶ್ಯಕವಾದಂಥದ್ದು. ಅಂತ ಒಂದು ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ಜಾಸ್ತಿ ಮಾತಾಡ್ಬೋದಾಗಿತ್ತು, ಆದರೆ ಹೊಳಿಗೆ ನೀರು ಬಿಡ್ತಾ ಇದ್ದಾರಂತೆ. ಕೆಲವೊಂದು ಕಡೆ ಬ್ಯಾರಿಕೇಡಿಂಗ್ ಹಾಕ್ಸ್ಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನರಿಂದ ನಾನು ಅಲ್ಲಿ ಹೋಗ್ಬೇಕಾಗಿರೋದ್ರಿಂದ ನಾನು ಆಯೋಜಕರಲ್ಲಿ ಒತ್ತಾಯ ಮಾಡಿದೆ. ಸೊ ನನಗೆ ಸ್ವಲ್ಪ ನನ್ನ ಏನು ಕೆಲಸ ಇದೆ ಅದನ್ನು ಮುಗಿಸ ನನಗೆ ಸ್ವಲ್ಪ ಹೋಗ್ಲಿಕ್ಕೆ ಅವಕಾಶ ಕೊಡುವಂತ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಲಘುನೇ ನಾನು ಈ ಕಾರ್ಯಕ್ರಮದಿಂದ ಹೊರಡ್ತಾ ಇದ್ದೇನೆ. ಅದಕ್ಕೆ ತಮ್ಮೆಲ್ಲರ ಕ್ಷಮೆ ಇರಲಿ ಅಂತ ಕೇಳ್ಕೊಂಡು.
ಆ ಕಬ್ಬು ಕಟಾವಿಗೆ ಬಂದಿರುವಂತಹವರಲ್ಲಿ ಹೋಗಿ ಅವರನ್ನ ವಿಚಾರಿಸಿದ್ದಾರೆ, ನಿಮಗೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇದೆಯಾ ಅಂತ ಕೇಳಿದಾಗ ಅವರು ನಮಗೆ ಯಾವ ರೀತಿ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಅದನ್ನ ನಮ್ಮ ಸಂಸ್ಥೆಯವರು ಒಂದು ಟೀಮ್ ಆಗಿ ಹೋಗಿ ಸಂಬಂಧಪಟ್ಟಂತಹ PDO, CDPO ಅವರಿಗೆಲ್ಲ ಮನವಿ ಮಾಡಿ ಒಂದು ಮನವಿ ಪತ್ರವನ್ನ ಕೊಟ್ಟು ಹೇಳಿ ಬಂದಾಗ ಅವರೇ ಸ್ವತಃ ಅಧಿಕಾರಿಗಳೇ ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಅವರಿಗೆ ಕಿಟ್ಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ.
ನಮ್ಮ ಸಂವಿಧಾನ, ರಾಜ್ಯದ ಕಾನೂನು ಏನದ ಅವನ್ನ ಸಂರಕ್ಷಣೆ ಮಾಡೋ ಸಲುವಾಗಿ, ಆಮೇಲೆ ಮಾನವ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಹೇಳೋದು ಹಳ್ಳಿ ಒಳಗ, ಶಹರಿ ಭಾಗದಲ್ಲಿ, ಆಮೇಲೆ ಸ್ಟೇಟ್ ಗೌರ್ಮೆಂಟ್ಗೂ ಮಾನವ ಹಕ್ಕು ಉಲ್ಲಂಘನೆ ಆಗಬಾರ್ದು ಅಂತೇಳಿ ಪಾಲಿಸಿ ತಯಾರು ಮಾಡೋದು ಕಾರ್ಯ ರಾಜ್ಯ ಮಾನವ ಹಕ್ಕು ಆಯೋಗದ ಇರ್ತದೆ. ಈ ರೀತಿ.
ನಿಮಗೆ ಸನ್ಮಾನ ಆಗಿದೆ ಅಲ್ಲಮ್ಮ? Your good name, please. ನಿನ್ನ ಹೆಸರು?
ಪೂರ್ಣಿಮಾ.
ಪೂರ್ಣಿಮಾ, ನಿನ್ನ ಕನಸೇನಿದೆ?
ಮುಂದೆ ಚೆನ್ನಾಗಿ ಓದಿ ಡಾಕ್ಟರ್ ಆಗ್ಬೇಕು.
ಚೆನ್ನಾಗಿ ಓದಿ ಡಾಕ್ಟರ್ ಆಗ್ಬೇಕಂತ ಆಸೆ. ಇವತ್ತು ಸನ್ಮಾನ ಆಗಿದೆ ಅಲ್ವಾ? ಈ ಸನ್ಮಾನದ ಇಷ್ಟು ಜನರ ನಡುವೆ ನಿಮಗೆ ಸನ್ಮಾನ ಆಗಿದೆ. ನಿನ್ನ ಮನಸ್ಸಲ್ಲಿ ಯಾವ ಥರ ಫೀಲ್ ಬಂತು?
ಏನಾದ್ರು ದೊಡ್ಡ ಸಾಧನೆ ಮಾಡಿದ್ರೆ ಕರ್ದಿದ್ದಾರಲ್ಲ.
ಎಸ್, ಹೌದಾ? ಅದಕ್ಕೆ ಸಾಧನೆ ಎಂಬುದು ಅದು ಸಾಧಕರ ಹೊರತು ಅದು ನಿನ್ನಿಂದ ಸಾಧ್ಯದ ಮುಂದೆ, ಹೌದಲ್ವಾ? ಇದೇ ರೀತಿ ಪ್ರಶಸ್ತಿಗಳು ಬರಲಿ. ಈ ಸನ್ಮಾನ ನಿಂಗೆ ಖುಷಿ ತಂತ ತಾನೆ?
ಹಾಂ.
ಓಕೆ, ಧನ್ಯವಾದಗಳು. ನಿನ್ನ ಹೆಸರೇನು?
ಶ್ರೀರಕ್ಷಾ ಕಂಬಾರ್.
ಶ್ರೀರಕ್ಷಕಂಬಾರ್. ಏನು ಓದ್ತಾ ಇದೆಯಮ್ಮ?
ಈಗ first year commerce.
First year commerce ಮಾಡ್ತೀಯಾ? ಸರ್, ಇವತ್ತು ನಿನಗೆ ಇಲ್ಲಿ ಸನ್ಮಾನ ಆಗಿದೆ ಎಲ್ಲರ ಇಷ್ಟು ಜನರ ನಡುವೆ, ಹೇಗನ್ಸಿದೆ ನಿನಗೆ?
ಖುಷಿ ಅನಿಸ್ತ್ರಿ.
ಯಾಕೆ ಖುಷಿ ಅನಿಸ್ತು?
ಸನ್ಮಾನ ಮಾಡಿದ್ರೆ ಎಲ್ಲರ ಮುಂದೆ.
ಸನ್ಮಾನ ಮಾಡಿದಕ್ಕೆ ಬಹಳ ಖುಷಿ. ಇದೇ ಒಂದೇ ಸನ್ಮಾನ ಸಾಕ, ಮುಂದೆ ಏನಾದರೂ ಇನ್ನೂ ಸನ್ಮಾನಗಳು ಬೇಕಾ?
ಮುಂದೆ ಮತ್ತೆ ಹಂಗೆ ಏನಾದರೂ ಮಾಡ್ತೀವಿ.
ಹಾ, ಮಾಡ್ಬೇಕು. ಹಾಗಾದ್ರೆ ಮುಂದೆ ಸನ್ಮಾನಗಳು ಬೇಕಾದ್ರೆ ನೀನೇನು ಮಾಡಬೇಕು?
ಮುಂದೆ ಏನಾರೇ ಒಂದು ಸಾಧನೆ ಅಂತ.
ಎಸ್, ಸಾಧನೆ ಮಾಡ್ಬೇಕು. ಅಂದಾಗ ಮಾತ್ರ ಸನ್ಮಾನ ಬರುತ್ತೆ, ಹೌದಲ್ವಾ? ಖಂಡಿತವಾಗಿ ಈ ಸನ್ಮಾನ ಹೀಗೆ ಸುರಿಮಳೆಯಾಗಲಿ ಅಂತ ನಾವು ಎಲ್ಲರ ಪರವಾಗಿ ಆಶಿಸೋಣ. ಧನ್ಯವಾದಗಳು.
Thanks.
Thank you, thank you so much.
ನೀವು ಬಾಜಾರ್ ಮಾಡಿದ್ದೀವು, ಇನ್ನೂ ಆದ್ರೂ ಮಾಡ್ತೀವಿ. ಹಿಂಗಾಗಿ ನಮ್ಗೇನೋ ಒಂದ ಇವರು ಗುರ್ತಾ ಹಿಡಿದು.
ಹಾ, ಓಕೆ ಅಲ್ರಿ. ಹಾ madam, how did you feel? ಹೇಗನಿಸಿದೆ ನೀವು ಬೆಳಗಾವಿ ಜಿಲ್ಲೆಯಿಂದ ಇವತ್ತು ನಮ್ಮ ಕನ್ನಡ ನಾಡು, ಅದರಲ್ಲಿ ಕೂಡ ರನ್ನ ನಗರಕ್ಕೆ ಬಂದಿದ್ದೀರಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, ಯಾವ ರೀತಿ ತಮ್ಮ ಅನುಭವ? ಪ್ಲೀಸ್ ಒಬ್ಬರು ಮುಂದೆ ಬನ್ನಿ, ಮುಂದೆ ಬನ್ನಿ, ಮಾತಾಡ್ರಿ. ಪ್ಲೀಸ್ ಬಿ ಫಾಸ್ಟ್, ಮಾತಾಡಿ.
Sir ನಮಸ್ತೆ.
How did you feel? ಬನ್ನಿ ಬನ್ನಿ ಮೇಡಮ್, ಮುಂದೆ ಬನ್ನಿ. ಹಾ, ಮಾತಾಡ್ರಿ. ಹಾ, ನಿಮ್ಗೆ ಹೇಗೆ ಅನಿಸಿದೆ? What did you feel? How did you feel?
Sir ನಮಸ್ತೆ.
ಹಾ,
ತುಂಬಾ ಸಂತೋಷ ಅನಿಸ್ತದೆ ಸರ್. ಯಾಕಂದ್ರೆ ರನ್ನ ಅಂತ ಹೇಳ್ತಾ ಇದ್ದಾರೆ. ರನ್ನ ಅಂದ ಕೂಡಲೇ ಮೈ ರೋಮಾಂಚನ ಆಗ್ತದೆ. ಯಾಕಂದ್ರೆ ಇತಿಹಾಸದಲ್ಲಿ ತುಂಬಾ ಪ್ರಸಿದ್ಧಿ ಪಡೆದಂತ ನಮ್ಮ ನಾಡಿದ್ದು. ಇಲ್ಲಿ ಬಂದ ನಾವೊಂದು ರಾಷ್ಟ್ರೀಯ ಮಹಿಳಾ ಆಯೋಗದ ಒಂದು ನಾವು ಇವತ್ತಿನ ಕಾರ್ಯಕ್ರಮವನ್ನ ಪದಾಧಿಕಾರಿಗಳ, ಹೊಸ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮಕ್ಕೆ ಬಂದದ್ದು ತುಂಬಾ ಸಂತೋಷ ಅನಿಸ್ತಾ ಇದೆ ಸರ್. ಮಾತಾಡ್ಲಿಕ್ಕೆ ನಮಗೆ ಮಾತು ಕೂಡ ಬರ್ತಾ ಇಲ್ಲ, ಯಾಕಂದ್ರೆ ನೀಟಾಗಿ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಹಾಗೆ ನಮ್ಮ ಸಂತೋಷ್ ಸರ್ ನಮಗೆ ತುಂಬಾ ದೊಡ್ಡ ಬಲವನ್ನು ನೀಡಿದ್ದಾರೆ. ಹೀಗೆ ಎಲ್ಲಾ ಕಡೆಗೂ ಈ ರಾಷ್ಟ್ರೀಯ ಮಾನವ ಹಕ್ಕುಗಳು ಬೆಳೆಯಬೇಕು. ಮತ್ತೆ ಎಲ್ಲ ನೀವು ಕೂಡ ಹೇಳಿದ್ರಿ ಸರ್, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಕೂಡ ನಮ್ಮ ಹಕ್ಕು ಕಾಯ್ದೆಗಳ ಅರಿವು ಮೂಡ್ಬೇಕಂತ ಹೇಳಿ ಆ ಒಂದು ಪ್ರಯತ್ನ ನಮ್ಮ ಸಂಸ್ಥೆ ಶತಗತವಾಗಿ ಮಾಡುತ್ತೆ ಅಂತ ಹೇಳ್ತಾ ತುಂಬಾ ಎಲ್ಲ ಸಹಕಾರ ನೀಡಿದ್ದಕ್ಕಾಗಿ ನಮಗೂ ಕೂಡ ತುಂಬಾ ಸಂತೋಷ ಇದೆ sir. Thank you.
Okay sir. ಹಾ, ಎರಡೂ ಮಾಡಿದ್ದೀನಿ.
Belagi taluk.
Next Bilagi Banatti.
Next Rabakavi Banatti.
ಹಾಂ ಸರ್, ಒಂದು ನಿಮಿಷ. Stop sir. ನೀವು ಈ ಕಡೆ ಬರ್ರಿ ಸರ್. ನೀವು ಈ ಕಡೆ ಬರ್ರಿ ಸರ್. ತಾವು ಒಬ್ಬರು ನ್ಯಾಯ ಅಂದ್ರೆ ವಕೀಲರಾಗಿ ಇದ್ಕೊಂಡು ಇವತ್ತು ನಿಜವಾಗ್ಲೂ ಸಮಾಜದೊಳಗೆ ಕೊನೆಯ ವ್ಯಕ್ತಿಗೂ ಕೂಡ ಸಮಾಜದಲ್ಲಿ ನ್ಯಾಯ ಖಂಡಿತವಾಗಿ ಸಿಗ್ತಾ ಇದೆನಾ ಇವತ್ತಿನ ದಿನಮಾನಗಳಲ್ಲಿ?
ಹಲೋ, ಎಲ್ಲರಿಗೂ ನಾನು ನಮಸ್ಕಾರವನ್ನು ತಿಳಿಸುತ್ತಾ, ಸರ್ ಒಂದು ಮಾತು ಹೇಳಿದ್ರು, ಸಮಾಜದ ಕೊನೆಯ ಮನುಷ್ಯನಿಗೂ ಸಹ ನ್ಯಾಯ ಸಿಗ್ತಾ ಇದೆ ಅನ್ನೋ ಮಾತನ್ನು ನಾನು ಸ್ವಲ್ಪ ಸಂಕುಚಿತ ಭಾವನೆಯಿಂದ ಹೇಳ್ತಾ ಇದ್ದೇನೆ. ಸಿಗ್ತಾ ಇಲ್ಲ ಸರ್, ಇಲ್ಲ.
ಸಿಗ್ತಾ ಇಲ್ಲ. ಹಾಗಾದ್ರೆ ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಸಮಿತಿ ನೀವು ಯಾವ ರೀತಿಯಾಗಿ ಜನರಿಗೆ ಆಸರೆ ಆಗ್ತೀರಿ?
ನಾವು ಬೂತ್ ಮಟ್ಟದಿಂದ ಕಾರ್ಯಾಚರಣೆ ಮಾಡಿರ್ತೀವಿ ಸರ್. ಯಾಕಂತಂದ್ರೆ ನಾವು ತಾಲೂಕು ವೈಸ್ ಡಿವೈಡ್ ಮಾಡಿದ್ದಾರೆ ಸರ್. ತಾಲೂಕು ವೈಸು, ಅದರಿಂದ ಮತ್ತೆ ನಾವು ಊರುಗಳಲ್ಲಿ, ಮತ್ತೆ ನಾವು ನೇಮಕ ಮಾಡಿಕೊಂಡು ಆಯಾ ಪರಿಸ್ಥಿತಿ ಯಾವ ತರ ಇರ್ತದೆ ಅದನ್ನ ನಾವು ಒಂದು ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಇದೆ, ಅದರಲ್ಲಿ ನಾವು ಮುಂದೆ ಇಟ್ಕೊಂಡು ಮತ್ತು ನಾನು ನನ್ನ ರಕ್ತ ವ್ಯಾಪ್ತಿಯಲ್ಲಿ ಯಾವುದೇ ತರ ಒಂದು ಕಂಪ್ಲೇಂಟ್ ಆಗಲಿ ಯಾವುದೇ ತರ ಬಂದ್ರು ಅದನ್ನ ಸ್ಪಂದನೆ ಮಾಡಿ ಅದನ್ನ ಅಧ್ಯಕ್ಷರ ಮುಂದಿಟ್ಟು ಅದಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವೆಲ್ಲ ಸದಾ ಸನ್ನಿಧದಲ್ಲಿ ಹೋರಾಡ್ತಾ ಇದ್ದೀವಿ, ಹೋರಾಟಕ್ಕೆ ಸದಾ ಸಿದ್ಧರಿದ್ದೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಧನ್ಯವಾದಗಳು sir. Thank you sir, thank you so much. Madam ಬನ್ನಿ ಮೇಡಮ್. ಇವತ್ತು ರನ್ನ ನಾಡಿನೊಳಗೆ ಇಂಥ ಅದ್ಭುತವಾದಂಥ ಕೆಲಸವನ್ನ, ಸಾಮಾಜಿಕ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ಮಹಿಳಾ ತಂಡ ಅಂದ್ರೆ ದೇವಪೂಜೆ ಮೇಡಮ್ ಅವರ ಸಂಪೂರ್ಣವಾದಂಥ ತಂಡ. ಇವತ್ತು ಇಷ್ಟೆಲ್ಲ ಜನ ಬರ್ತಾರೆ ಅಂತ ನಿಮಗೆ ಒಂದು ನಂಬಿಕೆ ಇತ್ತ ಮೇಡಮ್ ಅವರೇ? ಮಾತಾಡ್ರಿ.
ನಾನು
ಹಾ, ಅಧ್ಯಕ್ಷರಾಗಿ ತಾವೇನ್ ಮೇಡಮ್ ಅವ್ರು ತಾವೇನ್ ಹೇಳ್ತೀರಿ?
ಸರ್, ನನಗೆ ನಿಜವಾಗ್ಲೂ ಇಷ್ಟು ಜನಗಳ ನನಗೆ ಇಷ್ಟು ಜನಗಳು ನನಗೆ ಸೇರ್ತಾರ ಅಂತ ಅನ್ನುವ ಒಂದು ಕಲ್ಪನೆ ಕೂಡ ನನಗೆ ಇರ್ಲಿಲ್ಲ ಸರ್.
ಹಾ ಹಾ, ಸ್ವಲ್ಪ ಸ್ವಲ್ಪ ಫ್ರಂಟ್ ಬರ್ರಿ. ಹಾ ಹಾ ಹಾ,
ಆದ್ರೆ ಇವತ್ತು ತುಂಬಾ ಜನ ಇಲ್ಲಿ ಬಂದಿದ್ದಾರೆ. ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಆ ಖುಷಿಯಲ್ಲಿ ನನಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದರಲ್ಲಿ ನನ್ನ ಒಂದು ಕರೆಗೆ ಹೋಗ್ಕೊಟ್ಟು ನಾನು ಯಾರಿಗೂ ಹೋಗಿ ಕಾರ್ಡ್ಗಳನ್ನ ವಿತರಣೆ ಮಾಡಿಲ್ಲ. ಕೇವಲ ಫೋನ್ಗಳ ಮುಖಾಂತರ ಅವರಲ್ಲಿ ಬೇರೆ ಜಿಲ್ಲೆಯ ತಾಲೂಕುಗಳಿಂದ, ಕಾಗವಾಡ ಅಂತ ಊರು, ಅಷ್ಟು ದೂರ ಊರಿನಿಂದ ಬಂದಿದ್ದಾರೆ. ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ sir.
okay, thank you madam, thank you, ಧನ್ಯವಾದಗಳು.
Start sir, start sir.
ಇವತ್ತು ಇಷ್ಟು ಖುಷಿ ಅನ್ನಿಸ್ತಾ ಇದೆ. ಈ ಒಂದು ಮಾನವ ಹಕ್ಕುಗಳ ಒಂದು ಸಮಿತಿ ವತಿಯಿಂದ ಮುಧೋಳದಲ್ಲಿ ಇಂಥ ಒಂದು ಕ್ರಾಂತಿಯ ಬದಲಾವಣೆ ಆಗ್ತಾ ಇದೆ. ಅದರ ಜೊತೆಗೆ ನೊಂದವರ ಮನಸ್ಸಿಗೆ ತಂಪನ್ನಿರುವಂತ ಕೆಲಸ ಇವತ್ತು ಈ ಒಂದು ಸಾಮಾಜಿಕ ಸೇವೆಯ ಒಂದು ಕೆಲಸ ಮಾಡ್ತಾ ಇದೆ, ಈ ಸಮಿತಿ ಮಾಡ್ತಾ ಇದೆ ಅಂತ ಹೇಳಿಕೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ತಮ್ಮೆಲ್ಲರ ಪರವಾಗಿ, ನಮ್ಮ ಮುಧೋಳದ ಪರವಾಗಿ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮವನ್ನು ನೀಡುವಂತ ಕೆಲಸ ಮಾಡ್ತಾರೆ. ಜೈ ಹಿಂದ್, ಜೈ ಭಾರತ್.